ಕಣತೂರು ಚಿಯೋನ್ ಆರ್ಮಿ ಚಾರಿಟೇಬಲ್ ಟ್ರಸ್ಟ್ನ ಚರ್ಚ್ನಲ್ಲಿ ಆಶೀರ್ವಾದ ಕೂಟ ಸಂಭ್ರಮಾಚರಣೆ. ಆಲೂರು ತಾಲೂಕಿನ ಕಣತೂರು ಪಟ್ಟಣದ ಚಿಯೋನ್ ಆರ್ಮಿ ಚಾರಿಟೇಬಲ್ ಟ್ರಸ್ಟ್ ಚರ್ಚ್ನಲ್ಲಿ ಇಂದು ವಿಶೇಷ ಆಶೀರ್ವಾದ ಕೂಟವನ್ನು ಆಚರಿಸಲಾಯಿತು. ನಂತರ ಚರ್ಚಿನ ಮುಖ್ಯಸ್ಥ ಫಾದರ್ ಉಮೇಶ್ ರವರು ಮಾತನಾಡ್ತಾ, ಈ ಲೋಕದಲ್ಲಿ ದೇವರು ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ಕೊಡ್ಲಿ, ಬರುವ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಉತ್ತಮ ಸರ್ಕಾರ ನಡೆಯಲಿ ಎಂದು ಹಾಗೂ ಎಲ್ಲರೂ ಸಮಾನ ಮನಸ್ಥಿತಿಯಿಂದ ಸಹಬಾಳ್ವೆ ಜೀವನ ಸಾಗಿಸುವಂತಹ ಕೃಪೆಯನ್ನ ಕರ್ತನು ನೀಡಲಿ ಎಂದು ಏಸು ಕರ್ತನನ್ನ ಬೇಡಿಕೊಂಡ್ರು. ಸುರೇಶ್ ಸ್ಟೀವನ್ ಪಾಸ್ಟರ್ ಮಾತನಾಡ್ತಾ, ಜನರು ಯಾವುದೇ ರೀತಿ ಮೋಸ ವಂಚನೆ ಮಾಡದೆ ಎಲ್ಲರನ್ನ ಸಮಾನ ರೀತಿಯಲ್ಲಿ ಕಾಣಬೇಕು. ದೇವರು ಒಬ್ಬನೇ, ಅವನೇ ಏಸು ಕ್ರಿಸ್ತ. ದೇವರು ಎಲ್ಲರಿಗೂ ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಪ್ರಪಂಚದಲ್ಲಿ ಎಲ್ಲರೂ ಸಹ ಬಾಳ್ವೆಯಿಂದ ಬಾಳಲಿ ಎಂದು ಕರ್ತನನ್ನು ಪ್ರಾರ್ಥಿಸುತ್ತೇನೆ ಎಂದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ದೇವರ ಪ್ರಾರ್ಥನೆಯನ್ನ ಮುಖಾಂತರ ಆಶೀರ್ವಾದ ಕೂಟವನ್ನ ಅದ್ಧೂರಿಯಾಗಿ ನಡೆಸಿ ಸಂಭ್ರಮದಿಂದ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ pastor Suresh Steven, pastor Umesh, pastor Melvin Mangaluru, pastor Suresh Joshi, H D C P S ಅಧ್ಯಕ್ಷರು ಉಪಸ್ಥಿತರಿದ್ದರು. Shanta Niluvagilu, N K S T V four news, Aluru.
ಅಯ್ಯ ನಮ್ಮ ಕೂಟಕ್ಕೆ ಬಂದಿರೋದು ಬಹಳ ಸಂತೋಷ. ಈ ಸಮಯದಲ್ಲಿ ಅವರನ್ನ ಚಿಕ್ಕದಾಗಿ ಒಂದು ಗೌರವಿಸೋಣ ನಾವು. ಈ ಸಮಯದಲ್ಲಿ ಕೊಟ್ಟಿದ್ದಾರೆ. ಈ ವಾಕ್ಯ ಆಶೀರ್ವಾದ ಆಶೀರ್ವಾದಕರವಾಗಿತ್ತು. ಮತ್ತೆ ನಾವು ಈ ಲೋಕಸಭೆ ಚುನಾವಣೆ ಬರೋದ್ರಿಂದ ಆ ಚುನಾವಣೆಗೋಸ್ಕರ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಒಬ್ಬ ಉತ್ತಮವಾದಂತ ದೇಶವನ್ನು ಆಳುವಂತ ಅಭ್ಯರ್ಥಿ ಗೆದ್ದು ಪ್ರಧಾನಮಂತ್ರಿ ಆಗಲಿ ಎಂಬುದಾಗಿ, ದೇಶವನ್ನು ಶಾಂತವಾಗಿ ನಡೆಸಿಕೊಂಡು ಹೋಗಲಿ ಎಂಬುದಾಗಿ ಈ ಸಮಯದಲ್ಲಿ ಈ ಕೂಟದಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. Thank you, thank you.
ಉಂಟಾಗ್ಲಿ. ವಿಶೇಷವಾಗಿ ಈ ದಿನದಲ್ಲಿ ಆ ಪಾಸ್ಟರ್ ಉಮೇಶ್ ಪಾಸ್ಟರ್ ಅವರು ನಮ್ಮನ್ನು ಕರೆದು ಸಭೆಗೂ ಮತ್ತು ಹಾಸನ ಜಿಲ್ಲೆಯಲ್ಲಿರತಕ್ಕಂಥ ಕೆಲವು ಪಾಸ್ಟರ್ಗಳನ್ನ ಸೇರಿಸಿ ಈ ದಿನದಲ್ಲಿ ಕೂಟಕ್ಕಾಗಿ ನಮ್ಮನ್ನ ಕರೆದಿದ್ರು. ನಿಜವಾಗಿಯೂ ಕೂಟದಲ್ಲಿ ಭಾಗಿಯಾಗಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಪರಿಶುದ್ಧಾತ್ಮನು ಒಬ್ಬ ಮನುಷ್ಯನಲ್ಲಿ ಬರುವಾಗ ಏನೆಲ್ಲ ಮಾಡಕ್ ಶಕ್ತರಾಗಿದ್ದಾರೆ ಎಂಬ ಸಂದೇಶವನ್ನು ಕೇಳಿ ಪ್ರತಿಯೊಬ್ಬರು ತಮ್ಮನ್ನ ತನ್ನ ಜೀವಿತವನ್ನ ಆ ಪವಿತ್ರಾತ್ಮನಿಗೆ ಸಮರ್ಪಣೆ ಮಾಡಿಕೊಂಡ್ರು. ಈ ಕೂಟದ ಮೂಲಕವಾಗಿ ಪ್ರತಿಯೊಬ್ಬರ ಮುಖದಲ್ಲಿ ಒಂದು ಸಂತೋಷವನ್ನು ಕಂಡೆ ಮತ್ತು ಪ್ರತಿಯೊಬ್ಬರು ವಾಕ್ಯಗಳನ್ನ ಚೆನ್ನಾಗಿ ಕೇಳಿ ಅವುಗಳ ಅಂಗೀಕಾರ ಮಾಡಿಕೊಂಡಿದ್ದಾರೆ. ನಿಜವಾಗಿಯೂ ಅಂದು ಯೇಸು ಕ್ರಿಸ್ತನ ಮೇಲೆ ಬಂದಂತ ಪರಿಶುದ್ಧಾತ್ಮ ದೇವರು ಆತನನ್ನು ಕೊಂಡು ಏನೆಲ್ಲ ಮಾಡ್ತಿದ್ರು ಅದನ್ನು ಇಂದು ಈ ಹಾಸನ ಜಿಲ್ಲೆಯಲ್ಲಿ ಇರತಕ್ಕಂತ ನಮ್ಮೆಲ್ಲ ವಿಶ್ವಾಸಿಗಳು, ಸಭೆಗಳು, ಸಭಾಪಾಲಕರ ಮೂಲಕವಾಗಿ ಕರ್ತನ ಅದನ್ನು ಮಾಡಕ್ ಶಕ್ತರಾಗಿದ್ದಾರೆ ಎಂಬ ಈ ವಾಕ್ಯವನ್ನ ನಾನಿಲ್ಲಿ ಸಾರಿದ್ದೇನೆ. ಅದು ಖಂಡಿತವಾಗಿ ದೇವರ ವಾಕ್ಯವು ಅವರ ಜೀವಿತದಲ್ಲಿ ಕಾರ್ಯ ಮಾಡ್ತದೆ ಎಂಬುದಾಗಿ ನಾನು ನಂಬುತ್ತೇನೆ. ಈ ಅವಕಾಶವನ್ನು ಒದಗಿಸಿಕೊಟ್ಟಂತ ಪಾಸ್ಟರ್ ಉಮೇಶ್ ಪಾಸ್ಟರ್ಗಾಗಿ ಮತ್ತೆಲ್ಲ ಪಾಸ್ಟರು ಮತ್ತು ವಿಶ್ವಾಸ ಎಲ್ಲರಿಗೂ ನಾನು ವಂದನೆ ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಪ್ರೆಸ್ನವರಿಗೆ ಕೂಡ ನಾನು ವಂದನೆ ತಿಳಿಸ್ಕೊಳ್ತಕ್ಕಂಥವನಾಗಿದ್ದೇನೆ. ಆಮೇಲೆ ಬರೀ ದೊಡ್ಡವ್ರಿಗೆ ಮಾತ್ರ ರಕ್ತ ಕೊಟ್ರ, ನಮ್ಮೆಲ್ಲರೂ ಕೊಟ್ರ?
ನಾವೆಲ್ಲರೂ ಆತ್ಮ ವಾಕ್ಯದ ಆತ್ಮ ಹುಟ್ಟಿದ್ದೇವಾ? ನಾನು ಆತನಿಗೆ ಏನಾಗಿದ್ದೇನೆ, ನೀನೇನಾಗಿದ್ಯಾ? ಒಂದ್ ವೇಳೆ ನಾನು ಪಾಸ್ ಆಗಿರ್ಬೋದು ಅಷ್ಟೇ ಆಫೀಸ್ ನಂದು, ಆದ್ರೆ ನೀನು ಕೂಡ ಆತನಿಗೆ ಮಗನಾಗಿದ್ದ. ಅಲ್ಲೆಲೂಯ. ಆ ಒಂದ್ ವೇಳೆ ನನ್ನ ತಾಯಿ ಬಂದು ನನ್ನನ್ನ ಪಾಸ್ಟರ್ ಅಂತ ಕರೀತಾಳ, ನಾನು ಎಷ್ಟು ದೊಡ್ಡ ಪಾಸ್ಟರ್ ಆದ್ರೂ ಪೀಸ್ಟರ್ ಆದ್ರೂ ಡಾಕ್ಟರ್ ಆದ್ರೂ ಮಗ ಅಂತಾನೆ ಕರೀತಾರೆ, ಹೌದಲ್ಲ? ಓದದಿರುವ ದಡ್ಡನ್ನು ಕೂಡ ಏನಂತಾರೆ? ಮಗ ಅಂತ ಕರೀತಾರೆ. ಹಾಗೆ ಪರಲೋಕ ತಂದೆಗೆ ನನ್ನ ಆಫೀಸ್ ಒಂದ್ ವೇಳೆ ಪಾಸ್ಟರ್ ಆಗಿರ್ಬೋದು, ನಾನು ನೀನು ಎಲ್ಲರೂ ದೇವರಿಗೆ ಮಕ್ಕಳಾಗಿದ್ದೇವೆ. ಆಮೇನ್. ಆದ ಕಾರಣ ನಾವು ಬೇಡುವವರ ಆಳುವವರ. ಆದ ಕಾರಣ ಇನ್ನು ಮುಂದೆ ಭಿಕ್ಷೆ ಬೇಡೋದನ್ನ ಬಿಡ್ರಿ ಯೇಸುವಿನ ನಾಮದಲ್ಲಿ. ಅದುವೇ ತೋರಿಸ್ತದೆ ನಿಮ್ಗೆ ನಂಬಿಕೆ ಇಲ್ಲ ದೇವ್ರ ಮೇಲೆ. ಆಮೇನ್. ಯೇಸು ಸ್ವಾಮಿ ಐದನೇ ಅಧ್ಯಾಯದಿಂದ ಶುರು ಹಚ್ಕೋತಾರೆ, ಹೇಳ್ಕೊಂತಾ ಬರ್ತಾ ಇದ್ದಾರೆ. ಏನಂತೇಳಿ? ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಹೆಂಗ್ ಪ್ರಾರ್ಥನೆ ಮಾಡ್ಬೇಕಂತೆ? ಯಹೂದ್ಯರೆಲ್ಲರೂ ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗಕ್ ಆಗ್ತಿರ್ಲಿಲ್ಲ, ಯಾಜಕರು ಮಾತ್ರ ಹೋಗ್ಬೇಕಾಗಿತ್ತು. ಅಂಗಳಕ್ಕೆ ಹೋಗ್ಬೇಕಾದ್ರೂ ಕೂಡ ಒಂದು ಕುರಿಯನ್ನು ತೆಗೆದುಕೊಂಡು ಹೋಗ್ಬೇಕು, ಬರೀ ಕೈಯಿಂದ ಹೋಗಂಗಿಲ್ಲ. ಈ ತರ ನೇಮ ನಿಷ್ಠೆಗಳು ಬಹಳ ಸ್ಟ್ರಿಕ್ಟ್ ಆಗಿತ್ತು. ಆದ್ರೆ ನಿನಗೇನಾಗಿದ್ದಾರೆ? ಹೇಳಿ ಹೇಳಿ, ಏನಾಗಿದ್ದಾರೆ? ನನಗೇನಾಗಿದ್ದಾರೆ? ಹಾಗಾದ್ರೆ ಕೆಟ್ಟವರಾಗಿರೋ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೇದು ಕೊಡುವಾಗ ಪರಮ ತಂದೆ ನಮಗಾಗಿ ಕೊಟ್ಟಿದ್ದಾರೆ ಇಲ್ವಾ? ಎಲ್ಲರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದಾರೆ. Praise God, hallelujah. ಆತನು ಎಲ್ಲವನ್ನು ಶಿಲುಬೆ ಮೇಲೆ ಮಾಡಿ ಮುಗಿಸಿದ್ದಾರೆ. ಈಗ ಫಂಡಮೆಂಟಲ್ ಆಗಿ ಏಳು.